ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views Kannada V YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಗೊತ್ತಿನ ವಿಚಾರ ಏನು ಅಂತಂದರೆ, ರೀಸೆಂಟ್ಲಿ ನಾವು ನೋಡಿದ್ದೀವಿ, ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಕಾಂಟ್ರಾಕ್ಚುಯಲ್ ಎಂಪ್ಲಾಯ್ ಆಗಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎನ್ ಎಚ್ ಎಮ್ ಅಡಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಕಾಂಟ್ರಾಕ್ಚುಯಲ್ ಎಂಪ್ಲಾಯಿಗಳಿಗೆ ಸ್ಯಾಲ್ರಿ ಅಕೌಂಟ್ ಓಪನ್ ಮಾಡಿದರು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಅದರ ಬಗ್ಗೆ ಸವಿಸ್ತಾರವಾದಂತಹ ಚರ್ಚೆಯನ್ನು ಈ ಯೂಟ್ಯೂಬ್ ವಾಹಿನಿಯಲ್ಲಿ ಮಾಡಿದ್ದೀವಿ ಸ್ನೇಹಿತರೆ, ನಿಮಗೆ ತಿಳಿದಿರಬಹುದು. ಸೊ ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆ ಆಗಲಿ ಅಥವಾ ಬೇರೆ ಇನ್ನಿತರ ಇಲಾಖೆ ಆಗಲಿ, ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ, ಅವರಿಗೆ ಒಂದು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಆಗಿ ಪರಿವರ್ತನೆ ಮಾಡಬೇಕು, ಅವರಿಗೆ ಕೂಡ ಲಾಭಗಳನ್ನು ದೊರಕಬೇಕು ಎನ್ನುವಂತಹ ಕಾರಣದಿಂದ ಈ ಒಂದು ವಿಷಯದಲ್ಲಿ ಸರ್ಕಾರದ ಸುತ್ತೋಲೆ ಇದೆ ಸ್ನೇಹಿತರೆ. ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ, ದಿನಾಂಕ ಏಳು ಎರಡು ಎರಡು ಸಾವಿರ ಇಪ್ಪತ್ತೈದು. ಬನ್ನಿ, ಈ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಏನು, ಇದರ ವಿವರಗಳನ್ನು ನಾವು ಈ ಒಂದು Nursing Views Kannada YouTube ಚಾನಲ್ಲಿ ಅರಿತುಕೊಳ್ಳೋಣ ಸ್ನೇಹಿತರೆ. ಸೊ ಯಾರು ಹೊಸದಾಗಿ ಈ ಒಂದು ನರ್ಸಿಂಗ್ ವ್ಯೂಸ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಯಾರು ಸರ್ಕಾರಿ ನೌಕರರಿದ್ದಾರೆ, ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೂಡ ಹೆಲ್ಪ್ ಆಗಬಹುದು ಸ್ನೇಹಿತರೆ. ವಿಷಯ: ಇಲಾಖೆಯಲ್ಲಿ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ವೇತನ ಜಮೆ ಆಗುತ್ತಿರುವ ಖಾತೆಯನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಖಾತೆಯನ್ನಾಗಿ ಪರಿವರ್ತಿಸಿಕೊಳ್ಳುವ ಬಗ್ಗೆ. ಸೊ ನಿಮ್ಮ ಬ್ಯಾಂಕುಗಳಲ್ಲಿ ನಿಮ್ಮ ಸ್ಯಾಲ್ರಿಯಲ್ಲಿ ಜಮಾ ಆಗ್ತಾ ಇದೆ, ಅದನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟನ್ನಾಗಿ ಪರಿವರ್ತಿಸಿಕೊಳ್ಳುವ ಬಗ್ಗೆ ಈ ಒಂದು ಸರ್ಕಾರದ ಸುತ್ತೋಲೆಯನ್ನು ಜಾರಿ ಮಾಡಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಷಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ರಾಷ್ಟ್ರೀ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ವೇತನವನ್ನು ಪಡೆಯುತ್ತಿರುವುದು ಸರಿಯಷ್ಟೇ. ಯಾರ್ಯಾರು ನ್ಯಾಷನಲೈಸ್ ಬ್ಯಾಂಕಲ್ಲಿ ತಮ್ಮ ಸ್ಯಾಲ್ರಿಯನ್ನು ಪಡೆಯುತ್ತಿದ್ದಾರೆ, ಸರ್ಕಾರಿ ನೌಕರರಾಗಲಿ ಅಥವಾ ಅಧಿಕಾರಿಗಳಾಗಲಿ, ಸಿಬ್ಬಂದಿ ವರ್ಗದವರಾಗಲಿ, ಪ್ರಸ್ತುತ ವೇತನ ಜಮೆಗೊಳ್ಳುತ್ತಿರುವ ಖಾತೆಗಳು ಸಾಮಾನ್ಯ ಉಳಿತಾಯ ಖಾತೆಯಿಂದ ತೆರೆಯಲ್ಪಟ್ಟಿದ್ದರೆ ಸದರಿ ಖಾತೆಯನ್ನು ಸ್ಯಾಲರಿ ಪ್ಯಾಕೇಜ್ ಖಾತೆಯನ್ನಾಗಿ ಪರಿವರ್ತಿಸಿಕೊಳ್ಳಲು ತಾವು ಉಳಿತಾಯ ಖಾತೆ ಹೊಂದಿರುವ ಬ್ಯಾಂಕ್ ಶಾಖೆಗಳ ವ್ಯವಸ್ಥಾಪಕರನ್ನು ಭೇಟಿ ಮಾಡಿ ವೇತನ ಪ್ರಮಾಣಪತ್ರ, ಇಲಾಖೆಯ ಗುರುತಿನ ಚೀಟಿ ಹಾಗೂ ಅವಶ್ಯಕ ದಾಖಲೆಗಳೊಂದಿಗೆ ಸಲ್ಲಿಸಲು ತಿಳಿಸಿದೆ. ಅಂತಂದರೆ ಯಾರು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ತಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಸ್ಯಾಲ್ರಿ ಪಡೆಯುತ್ತಿದ್ದರೆ ಅಂಥವರುಗಳು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಪರಿವರ್ತಿಸಿಕೊಳ್ಳಲು ತಮ್ಮ ಸ್ಯಾಲ್ರಿ ಸ್ಲಿಪ್ಪು, ತಮ್ಮ ಇಲಾಖೆ ವತಿಯಿಂದ ನೀಡಿ ನೀಡಿರುವಂತಹ ಐ ಕಾರ್ಡನ್ನು ಕೊಡಬೇಕಾಗಿ ವಿನಂತಿಸಲಾಗಿದೆ. ಮುಂದುವರೆದು ಸ್ಯಾಲ್ರಿ ಪ್ಯಾಕೇಜ್ ಖಾತೆಯಿಂದ ಬಹಳಷ್ಟು ವೈಯಕ್ತಿಕ ಪ್ರಯೋಜನಗಳನ್ನು ಇರು ಇರುವುದಾಗಿ ವ್ಯವಸ್ಥಾಪಕರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾರವರು ತಿಳಿಸಿ ನೀಡಿರುವ ಸೌಲಭ್ಯದ ಕರಪತ್ರ ಪ್ರತಿ ಲಗತ್ತಿಸಿದೆ. S G S P annexure seven F ಸದರಿ ಖಾತೆಗೆ ಬದಲಾಯಿಸಿಕೊಳ್ಳಲು ಕ್ರಮ ವಹಿಸಲು ತಿಳಿಸಿದೆ. ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮುಖ್ಯ ಸ್ಥಾಪಕರುಗಳು S G S P annexure seven F ಖಾತೆಯ ಬಗ್ಗೆ ಸವಿಸ್ತಾರವಾಗಿ ಅದನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಬನ್ನಿ ನೋಡೋಣ ಏನಿದೆ ಇದರ ಬಗ್ಗೆ, ಏನೇನು ಈ ಒಂದು S G S P salary package ಅಕೌಂಟಿಂದ ನಮಗೆ ಆಗುವಂಥ ವೈಯಕ್ತಿಕ ಲಾಭಗಳೇನು ಸರ್ಕಾರಿ ನೌಕರರಿಗೆ, ಬನ್ನಿ ನೋಡೋಣ. ಪ್ರತಿಯನ್ನು ನಿರ್ದೇಶನಾಲಯ, ಎಲ್ಲ ಅಪರ ನಿರ್ದೇಶಕರು, ಜಂಟಿ ನಿರ್ದೇಶಕರುಗಳ ಅಗತ್ಯ ಕ್ರಮಕ್ಕಾಗಿ ಹೀಗೆ ಹತ್ತು ಹಲವಾರು ಗಣ್ಯಮಾನ್ಯ ವ್ಯಕ್ತಿಗಳಿಗೆ ಪ್ರತಿಯನ್ನು ಕಳಿಸಿಕೊಳ್ಳಲಾಗಿದೆ. ಸೊ ಬನ್ನಿ ನೋಡೋಣ ಇದಕ್ಕೆ ಲಗತ್ತಿಸಿರುವಂಥ ಅನೆಕ್ಷರ್ ಸೆವೆನ್ ಎಫ್ ಏನಿದೆ. S G P G account features of state government salary package account. S G S P ಅಂತಂದರೆ state government salary package. Eligibility based net month salary variant: silver, net monthly salary of rupees ten thousand to twenty five thousand ಇದ್ದರೆ ಆ S G S P account silver ಎಂದು ಕರೆಯಲ್ಪಡುತ್ತದೆ. ಅದೇ ರೀತಿ net monthly salary of twenty five thousand one rupees ಇದ್ದರೆ ಇಂದ ಫಿಫ್ಟಿ ಥೌಸಂಡ್ ಇದ್ದರೆ ಅದನ್ನು ಗೋಲ್ಡ್ ಅಕೌಂಟ್ ಎಂದು ಕರೆಯಲ್ಪಡುತ್ತದೆ. ಅದೇ ರೀತಿ diamond account, net month monthly salary should be fifty thousand one rupees to one lakh rupees ಇದ್ದರೆ ಡೈಮಂಡ್ ಅಕೌಂಟ್ ಎಂದು ಕರೆಯಲ್ಪಡುತ್ತದೆ. ಸೊ ನನ್ನ ಜೊತೆ ಯಾರು ಜಾಯಿನ್ ಆಗಿದ್ದಾರೆ ಅವ್ರಿಗೆ ಗೊತ್ತಿರಬಹುದು, ಬಹುಶಃ ಇದು ಡೈಮಂಡ್ ಅಕೌಂಟ್ ಆಗಿ ನಮ್ಮದು ಆಗಿರಬಹುದು ಸ್ನೇಹಿತರೆ. ಪ್ರತಿಯೊಬ್ಬರದು ಗೋಲ್ಡ್ ಅಥವಾ ಡೈಮಂಡ್ ಅಕೌಂಟ್ ಆಗಿರಬಹುದು ಎಂದು ಭಾವಿಸ್ತೇನೆ. ಅದಲ್ಲದೆ platinum account, net monthly salary should be above one lakh rupees, more than ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಂಬಳವನ್ನು ಸ್ಯಾಲ್ರಿ ಅಕೌಂಟಲ್ಲಿ ತಗೋತಾ ಇದ್ದರೆ ಅದನ್ನು ಪ್ಲಾಟಿನಮ್ ಅಕೌಂಟ್ ಎಂದು ಕರೆಯಲ್ಪಡುತ್ತದೆ. ಸೊ ಬೆನಿಫಿಟ್ಸ್ಗಳಿದೆ ಇಂದ ಇದರಿಂದ ಆಗುವಂಥ ವೈಯಕ್ತಿಕ ಲಾಭಗಳ ಬಗ್ಗೆ ನಾವು ನೋಡೋಣ ಸ್ನೇಹಿತರೆ. Benefits: minimum balance requirement nil, no minimum balance required to be maintain. ಯಾವುದೇ ರೀತಿಯಂತಹ ಮಿನಿಮಮ್ ಬ್ಯಾಲೆನ್ಸ್ ರಿಕ್ವೈರ್ಮೆಂಟ್ ಇರುವುದಿಲ್ಲ, ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇದಾಗಿರುತ್ತದೆ. Concession in annual locker rental nil ಇರುತ್ತೆ.
ಆಮೇಲೆ Silver ಅಕೌಂಟ್ ಹೋಲ್ಡರ್ಗೆ, ಗೋಲ್ಡ್ ಅಕೌಂಟ್ ಹೋಲ್ಡರ್ಗೆ ಏನಾದರೂ ಲಾಕರ್ ಫೆಸಿಲಿಟಿ ತೊಗೊಂಡಿದ್ದೀರಾ ಅಂತಂದರೆ ನಿಲ್ ಇರುತ್ತೆ. Fifteen percent of applicable rate. Diamond account ಹೋಲ್ಡರ್ಗಳಿಗೆ ಏನಾದರೂ ನೀವು ಲಾಕರ್ ಫೆಸಿಲಿಟಿ ತೊಗೊಂಡಿದ್ದೀರಾ ಅಂತಂದರೆ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಅಪ್ಲಿಕೇಬಲ್ ಇರ್ತದೆ. ಅದೇ ರೀತಿ ಪ್ಲ್ಯಾಟಿನಮ್ ಅಕೌಂಟ್ ಹೋಲ್ಡರ್ಗಳಿಗೆ twenty five percent of applicable rate ಎಷ್ಟಿರುತ್ತೋ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕಟ್ಟಬೇಕಾಗುತ್ತದೆ. A T M cum debit card, free domestic classic debit card, free international gold debit card, ಆಮೇಲೆ free international platinum debit card ಎಲ್ಲವೂ ಫ್ರೀಯಾಗಿ ಕೊಡ್ತಾರೆ. ಮಲ್ಟಿಪಲ್ ಟ್ರಾನ್ಸಾಕ್ಷನ್ ನೀವು ಮಾಡಬಹುದು. Subject to written consent of the customer, no issuance charges, annual maintenance charges, free debit card for joint account holder. So ಇಷ್ಟೆಲ್ಲವುಗಳನ್ನು ನೀಡಲಾಗುತ್ತದೆ. Transaction at A T M, State Bank and other bank A T Ms free unlimited number of transaction in India. ನೋಡಿ ಸ್ನೇಹಿತರೆ, ಯಾರು ಸ್ಯಾಲ್ರಿ ಅಕೌಂಟ್ ಹೊಂದಿದ್ದಾರೆ, ಸರ್ಕಾರಿ ನೌಕರರಾಗಿದ್ದಾರೆ, S G P G account, state government salary package ಅಕೌಂಟನ್ನು ಹೊಂದಿದ್ದಾರೆ, ಅಂಥವರುಗಳಿಗೆ ಮಲ್ಟಿಪಲ್ ಟೈಮ್ ನೀವು ಎ ಟಿ ಎಮ್ಮಿಂದ ಹಣ ಪಡೆಯೋದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಕೂಡ ಹಣ ಪಡೆಯಬಹುದು ಅಥವಾ ಬೇರೆ ಬ್ಯಾಂಕುಗಳಿಂದ ಕೂಡ ಹಣವನ್ನು ಪಡೆಯಬಹುದು. There is a no transaction free fees. Demand draft charges unlimited free if issued through salary account. ನಿಮ್ಮ ಡಿಮ್ಯಾಂಡ್ ಡ್ರಾಫ್ಟ್ ಅಂದರೆ ಡಿ ಡಿ ಮಾಂಗಪತ್ರ ಏನಾದರೂ ನೀವು ನಿಮ್ಮ ಸ್ಯಾಲ್ರಿ ಅಕೌಂಟಿಂದ ನೀವು ಡೆಬಿಟ್ ಮಾಡಿಕೊಂಡು ಡಿಮ್ಯಾಂಡ್ ಡ್ರಾಫ್ಟ್ ತೊಗೊಂಡಿದ್ದರೆ ಅನ್ಲಿಮಿಟೆಡ್ ಇರುತ್ತೆ, ಫ್ರೀ ಇರುತ್ತೆ. Setting up setting up S I S within the S B I is free. Multi city cheque payable at per all branches. Cheque leaf charge nil except for bulk requirement, that is in case of twenty five cheques leaves at a single instant in a month. ನಿಮ್ಮ ಚೆಕ್ಕುಗಳನ್ನು ಕೂಡ ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಮಲ್ಟಿಪಲ್ ಸಿಟಿಯಲ್ಲಿ ಕ್ಲಿಯರೆನ್ಸ್ ಆಗುವಂಥ ಚೆಕ್ಕುಗಳು ಏನಾದರೂ more than twenty five cheques ನೀವು ಯೂಸ್ ಮಾಡಿದರೆ ಅಂಥ ಟೈಮಲ್ಲಿ ಅಷ್ಟೇ ನಿಮಗೆ ಪೇಮೆಂಟ್ ಮಾಡಬೇಕಾಗುತ್ತದೆ. Easy overdraft to two months net salary subject to minimum residual service of five month, not available for ಯಾವುದದು Silver ಕಸ್ಟಮರ್ಗಳಿಗೆ ಫಸ್ಟು. ತದನಂತರ ಸೆವೆಂಟಿ ಫೈವ್ ಥೌಸಂಡ್ ಲಿಮಿಟ್ ಇದೆ ಗೋಲ್ಡ್ದವರಿಗೆ, ಡೈಮಂಡ್ದವರಿಗೆ ಒನ್ ಲ್ಯಾಕ್ ಫಿಫ್ಟಿ ಥೌಸಂಡ್, ಆಮೇಲೆ ಪ್ಲ್ಯಾಟಿನಮ್ದವರಿಗೆ two lakhs. NEFT R T G S charges waived except transaction originated through branch channel by silver and gold variant S G S P account holder. S M S alert charges is free. Auto sweep facility available only on customer request. Threshold amount thirty-five thousand. T D S D R to be created for a minimum amount of ten thousand and mini multiplies of thousand in any one of instance.
NEFT ಆಗಲಿ ಅಥವಾ ಆರ್ ಟಿ ಜಿ ಎಸ್ ಆಗಲಿ, ಅದು ಕೂಡ ವೇವ್ಡ್ ಆಫ್ ಆಗುತ್ತೆ ಚಾರ್ಜಸ್ಗಳು. ಆಮೇಲೆ ಈ T D R, S D R, S T D R ಎಲ್ಲ ಟೆನ್ ಥೌಸಂಡಿಂದ ಇದು ಮಾಡಿದ್ದಾರೆ ಸ್ನೇಹಿತರೆ. ಆಮೇಲೆ other facility as applicable avai available to regular saving account. Complimentary insurance coverage, ಇದು ಮಹತ್ವದ್ದಾಗಿರುತ್ತದೆ ಸ್ನೇಹಿತರೆ. Personal accident insurance death cover available of active salary account even if the balance is zero and without any A T M, P O S transaction. Terrorist attacks also covered. Accident death benefit ಕೂಡ ಕೊಟ್ಟಿದ್ದಾರೆ. ಏನು ಅಂತಂದರೆ ಕಾಂಪ್ಲಿಮೆಂಟ್ರಿ ಆಗಿರುತ್ತೆ. ನಿಮ್ಮ ಅಕೌಂಟ್ ಝೀರೋ ಇದೆ, ನೀವು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ, but S G S G P S account ಇದೆ ಅಂದರೆ state government salary package account ಇದೆ ಅಂತಂದರೆ ಅಂಥವರುಗಳಿಗೆ, ಯಾರು ಸಿಲ್ವರಲ್ಲಿದ್ದಾರೆ ಅವರಿಗೆ accidental death benefit one lakh rupees, ಯಾರು ಗೋಲ್ಡಲ್ಲಿದ್ದಾರೆ five lakh rupees accidental death benefit, ಯಾರು ಡೈಮಂಡ್ ಇದ್ದಾರೆ ಅವರುಗಳಿಗೆ ಫಿಫ್ಟೀನ್ ಲ್ಯಾಕ್ ರುಪೀಸ್ ನಿಮಗೆ ಒಂದು ಇನ್ಶೂರೆನ್ಸ್ ಕವರೇಜ್ ಇರುತ್ತದೆ. ಇದಕ್ಕೆ ಯಾವುದೇ ರೀತಿಯಂತಹ ನೀವು ವಿಮೆ ಕಂತುಗಳನ್ನು ಕಟ್ಟುವಂತಹ ಅವಶ್ಯಕತೆ ಇರುವುದಿಲ್ಲ. ಆಮೇಲೆ ಪ್ಲ್ಯಾಟಿನಿಯಮ್ ಅಂದರೆ more than one lakh salary ಪಡೆದುಕೊಳ್ಳುವವರಿಗೆ twenty lakh rupees of insurance ಇರುತ್ತೆ ಸ್ನೇಹಿತರೆ. ಆಮೇಲೆ air accident insurance death cover, ಏನಾದರೂ ಬೈ ಏರ್ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂಥವ್ರುಗಳಿಗೆ ಸಿಲ್ವರ್ದವರಿಗೆ ಝೀರೋ ಇದೆ, ಆಮೇಲೆ ಗೋಲ್ಡ್ ಇದ್ದವರಿಗೆ ಫೈವ್ ಲ್ಯಾಕ್ಸ್ ಇದೆ, ಡೈಮಂಡ್ ಇದ್ದವರಿಗೆ ಟ್ವೆಂಟಿ ಲ್ಯಾಕ್ಸ್ ಇದೆ, ಆಮೇಲೆ ಪ್ಲ್ಯಾಟಿನಮ್ ಇದ್ದವರಿಗೆ ಥರ್ಟಿ ಲ್ಯಾಕ್ ರುಪೀಸ್ ಇದೆ ಸ್ನೇಹಿತರೆ. Add on cover applicable with personal acci accident and insurance death cover only if P I them is found permissible. Cost of plastic surgery in burn case minimum ten lakh rupees. ಇದು ಆ್ಯಡ್ ಆನ್ ಕವರ್ ಸಿಗುತ್ತೆ ಸ್ನೇಹಿತರೆ. Transportation of imported medicine maximum five lakh rupees. Death in coma more than forty eight hours of accident. Accident ಆಗಿ ನಲವತ್ತ ಎಂಟು ಅವರ್ಸ್ ಗಂಟೆಗಳ ಕಾಲ ಜೀವ ಉಳಿದಿದ್ದು ತದನಂತರ ತೀರಿಕೊಂಡರೆ five lakh rupees. Air ambulance maximum ten lakh rupees. ಏನಾದರೂ ಏರಿಂದ ನಿಮಗೆ ಲಿಫ್ಟ್ ಮಾಡಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಿಮಗೆ ರವಾನಿಸಿದರೆ ಅಂಥವರುಗಳಿಗೆ ಹತ್ತು ಲಕ್ಷ ರೂಪಾಯಿಗಳ ವಿಮೆ ಸಿಗುತ್ತೆ ಸ್ನೇಹಿತರೆ. Child higher education cover or guardian age between eighteen to twenty five years, twenty less than twenty five years of entitled P A cover up to eight lakh rupees.
In case of death ಆದರೆ ಆ್ಯಡ್ ಆನ್ ಕವರಲ್ಲಿ ಇದು ಬರುತ್ತೆ ಸ್ನೇಹಿತರೆ. Girl child cover for marriage up to twenty percent of entitled amount. Family transportation cost of travel in incurred by immediate two family members to reach the place fifty thousand rupees. Repatriation of mortal remains fifty thousand rupees. Ambulance charges fifty thousand rupees. Additional cover for all salary package, death while performing duties on foreign soil ten lakh rupees. Insurance cover is available from one four four twenty twenty four to three four twenty twenty five and continuation thereafter will be subject to review. Renewal terms and condition apply. So ಇದು ಯಾವಾಗಿಂದ ಯಾವಾಗ ಕಂಟಿನ್ಯೂ ಆಗಿರುತ್ತೆ ಅಂತ ಇದ್ದಾರೆ ಅಂತಂದರೆ ನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಮೂರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಈ ಒಂದು S G P S salary account ಹೊಂದಿದ್ದವರಿಗೆ ಇರುತ್ತೆ ಸ್ನೇಹಿತರೆ. ಸೊ ಯಾರು ಇದು ಮಾಡಿಸ್ಕೊಂಡಿಲ್ಲ ಅಥವಾ ನಿಮಗೆ ಡೌಟ್ ಇದೆ ಅಂತಂದರೆ ನಿಮ್ಮ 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 ಈ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೋಗಿ ನಿಮ್ಮ ಸ್ಯಾಲ್ರಿ ಅಕೌಂಟ್ ಎಲ್ಲಿದೆ ನೋಡಿಕೊಂಡು ಅಲ್ಲಿ ನೀವು ಈ ಒಂದು ಸ್ಯಾಲ್ರಿ ಅಕೌಂಟ್ ಬೆನಿಫಿಟ್ ಪಡಿ ಪಡೀಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಕಾರಣ ಆಲ್ರೆಡಿ ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ. ಆಮೇಲೆ ಇದು ಒಂದು ವ್ಯವಸ್ಥಾಪಕರು ಅಂದರೆ ಬ್ಯಾಂಕ್ ಮ್ಯಾನೇಜರ್ ಅವರು ಒಂದು ಪತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸ್ಕ್ರೀನ್ ಶಾಟಲ್ಲಿ. ಸೊ ದಯವಿಟ್ಟು ಯಾರಿಗೆ ಇದರ ಬಗ್ಗೆ ಅರ್ಥ ಆಗಲಿಲ್ಲ ಅಥವಾ ಇನ್ನೂ ಹೆಚ್ಚು ವಿವರಗಳನ್ನು ಬೇಕು ಅಂತಂದರೆ ನಿಮ್ಮ ನಿಯರ್ ಬೈ ಇರುವಂಥ ಬ್ಯಾಂಕ್ಗಳಿಗೆ ಹೋಗಿ ಇದನ್ನು ಕೇಳಿ ಇದರ ಬಗ್ಗೆ ಸವಿವರವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ತೋಟಗಾರಿ ತೋಟಗಾರಿಕೆ ನಿರ್ದೇಶನಾಲಯ, ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಸುತ್ತೋಲೆಯನ್ನು ಜಾರಿ ಮಾಡಿದ್ದಾರೆ. ಸ್ಯಾಲ್ರಿ ಪ್ಯಾಕೇಜ್ ಖಾತೆಯ ಸವಿವರಗಳು ಏನೇನಿದ್ದಾವೆ ನಿಮಗೆಲ್ಲರಿಗೂ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಸೊ ನಿಮಗೇನಾದರೂ ಡೌಟ್ ಇದೆ, ನಿಮ್ಮ ಸೇವಿಂಗ್ ಅಕೌಂಟ್ ಇದೆಯಾ ಅಥವಾ ಚಾರ್ಜಸ್ ಕಟ್ಟಾಗ್ತಾ ಇದೆ, ಕೆಲವೊಂದು ಚಾರ್ಜಸ್ಗಳು ನಿಮಗೆ ಗೊತ್ತಿಲ್ಲದೇ ಕಟ್ಟಾಗ್ತಾ ಇದ್ದಾವ, ಹಾಗೇನಾದರೂ ಇದ್ದರೆ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಟ್ರಾನ್ಸ್ಫರ್ ಮಾಡಿಕೊಳ್ಳಿ ಸ್ನೇಹಿತರೆ. ಇದು ಒಂದು ಸುವರ್ಣ ಅವಕಾಶ ಇದೆ ನಿಮಗೆ. Free of cost five lakhs, ten lakhs, fifteen lakhs ಮತ್ತು ಟ್ವೆಂಟಿ ಲ್ಯಾಕ್ಸ್ವರೆಗೂ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟನ್ನು ಕೊಡ್ತಾ ಇದ್ದಾರೆ ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ನಾಮಿನಿಗೆ. ಸೊ ಮತ್ತು ಹತ್ತು ಹಲವಾರು ಬೆನಿಫಿಟ್ಸನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಂತಹ ಪ್ರೀಮಿಯಂ ಕಟ್ಟುವುದು ಅವಶ್ಯಕತೆ ಇರುವುದಿಲ್ಲ. ಕಾರಣ ಈ ಒಂದು ನಾವು ರೀಸೆಂಟಾಗಿ ಏನು ಚರ್ಚೆ ಮಾಡ್ತಾಯಿದ್ದೀವಿ, N H M national health ಮಿಷನಲ್ಲಿ ಕೆಲಸ ಮಾಡೋರುಗಳನ್ನು, ಅಂದರೆ ಕಾಂಟ್ರಾಕ್ಚುಯಲ್ ಎಂಪ್ಲಾಯ್ ಆಗಿ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂಥ ಸಿಬ್ಬಂದಿ ವರ್ಗದವರಿಗೆ ಆ್ಯಕ್ಸಿಸ್ ಬ್ಯಾಂಕ್ ವತಿಯಿಂದ ಹಾಗೂ ಹೆಲ್ತ್ ಡಿಪಾರ್ಟ್ಮೆಂಟ್ ವತಿಯಿಂದ ಇಬ್ಬರಿಗೆ ಕೂಡಿಕೊಂಡು ಅವರಿಗೆ ಈ ಒಂದು ಇನ್ಶೂರೆನ್ಸ್ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹಲವಾರು ಜನ ಈ ಒಂದು ಸ್ಯಾಲ್ರಿ ಅಕೌಂಟನ್ನು ಪಡೆದುಕೊಂಡಿದ್ದಾರೆ. ಸೊ ಅದೇ ರೀತಿ ನೀವು ಸ್ಯಾಲ್ರಿ ಅಕೌಂಟನ್ನು ಪಡೆದುಕೊಳ್ಳಬಹುದು. ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ದೀರಾ, ನಿಮಗೆ ಸ್ಯಾಲ್ರಿ ಅಕೌಂಟ್ ಇದೇನಾ ಇಲ್ಲ ಅಂತ ಡೌಟ್ ಇದ್ದರೆ ನಿಮ್ಮ ನಿಮ್ಮ ಬ್ಯಾಂಕುಗಳಿಗೆ ಹೋಗಿ ಇದು ಸ್ಯಾಲ್ರಿ ಅಕೌಂಟ್ ಅಥವಾ ಸೇವಿಂಗ್ ಅಕೌಂಟ್ ಎನ್ನುವಂಥ ಖಾತ್ರಿಪಡಿಸಿಕೊಳ್ಳಿ. ಒಂದು ವೇಳೆ ಸೇವಿಂಗ್ ಅಕೌ ಸ್ಯಾಲ್ರಿ ಅಕೌಂಟ್ ಇದೆ, ಬಟ್ ಇದರಲ್ಲಿ ಈ ಕೊಟ್ಟಂತಹ ಬೆನಿಫಿಟ್ಸ್ಗಳು ಇಲ್ಲ ಅಂತಂದರೆ ನಿಮ್ಮ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಸಂಪರ್ಕ ಮಾಡಿಕೊಂಡು, ಸರ್ ಈ ರೀತಿ ಒಂದು ಸುತ್ತೋಲೆಗೆ ಇದೆ, ದಿನಾಂಕ ಏಳು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ತೋಟಗಾರಿಕೆ ಇಲಾಖೆಯಿಂದ ಒಂದು ಸುತ್ತೋಲೆ ನಾವು ನೋಡಿದ್ದೀವಿ ಸರ್, ಸೊ ಈ ಬೆನಿಫಿಟ್ ನಮಗೂ ಸಿಗುತ್ತಾ ಇಲ್ಲ ಅಂತ ನೀವು ಕೇಳಿ ಕನ್ಫರ್ಮೇಷನ್ ಮಾಡಿಕೊಳ್ಳಿ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.